Parashurama Theme Park ಒಂದು ಕನಸಿನ ಯೋಜನೆ ಇದು. ಅತ್ಯಂತ ಪ್ರವಾಸೋದ್ಯಮದ ದೃಷ್ಟಿಯಿಂದ ವಿಜೃಂಭಿಸಬೇಕಾಗಿದ್ದಂಥ ಈ ಕ್ಷೇತ್ರ ನಾನು 2.5 ವರ್ಷದ ಬಳಿಕ ಇಲ್ಲಿಗೆ ಬರ್ತಾ ಇದ್ದೇನೆ. ಅತ್ಯಂತ ಮನಸ್ಸಿಗೆ ವೇದನೆ. ಒಳಗೆ ಬರಬೇಕಾದ್ರೇ ಒಂದು ಪಾಳು ಬಿದ್ದಂಥ ಪರಿಸ್ಥಿತಿ ಈ ಪರಶುರಾಮ ಥೀಮ್ ಪಾರ್ಕಿಗೆ ಆಗಿರುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ಯಾವ ಕನಸನ್ನು ಇಟ್ಟುಕೊಂಡು ಈ ಯೋಜನೆಯನ್ನು ನಾವು ಆರಂಭ ಮಾಡಿದ್ವಿ, ಆದರೆ ಇವತ್ತು 2.5 ವರ್ಷದ ಬಳಿಕ ಇಲ್ಲಿಗೆ ನಾನು ಬಂದಾಗ ಅತ್ಯಂತ ಮನಸ್ಸಿಗೆ ನೋವಾಗತ್ತೆ. ನನಗೆ ಮಾತ್ರ ಅಲ್ಲ, ಇಲ್ಲಿ ಬಂದು ನೋಡುವಂಥವ್ರು ಎಲ್ಲರಿಗೂ ಕೂಡ ಮನಸ್ಸಿಗೆ ನೋವಾಗಲೇಬೇಕು. ಇಂಥ ಲೈಟಿಂಗ್ನಿಂದ, ದೀಪಾಲಂಕಾರದಿಂದ, ಕಾರ್ಯಕ್ರಮಗಳಿಂದ ಜಗಮಗಿಸಬೇಕಾಗಿದ್ದಂಥ ಪರಶುರಾಮ ಥೀಮ್ ಪಾರ್ಕನ್ನು ಅಸೂಯೆಯ ಕಾರಣಕ್ಕೆ, ರಾಜಕಾರಣದ ಕಾರಣಕ್ಕೆ, ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸ್ದಲ್ಲೇ ವಿವಾದಗಳನ್ನು ಮಾಡಿ ಇದೊಂದು ನಿರ್ಜನವಾದಂಥ ಪ್ರದೇಶವನ್ನಾಗಿ ಮಾಡಿದಂಥ ಕೀರ್ತಿ ಏನಾರಿದ್ರೆ ಅದು ಕಾಂಗ್ರೆಸ್ಸಿಗರಿಗೆ. ಹಾಗಾಗಿ ಇವತ್ತಿನ ಈ ಇಡೀ ಪ್ರದೇಶವನ್ನು ನೋಡಿದಾಗ ಅತ್ಯಂತ ಬೇಸರ ಆಗುತ್ತೆ, ದುಃಖ ಆಗುತ್ತೆ. ಈ ರೀತಿಯಾದಂಥ ಪರಿಸ್ಥಿತಿ ಒಂದು ಪ್ರವಾಸೋದ್ಯಮದ ಯೋಜನೆಗೆ ಬರಬಾರ್ದಾಗಿತ್ತು. ಎರಡನೇದು, ನಿನ್ನೆ ಸಂಜೆ ನನಗೆ ಗೊತ್ತಾಯಿತು, ಈ ಪರಶುರಾಮ ಥೀಮ್ ಪಾರ್ಕಿನ ಮೇಲ್ಛಾವಣಿಗಳನ್ನು ಮತ್ತು ಬಾಗಿಲನ್ನು ಒಡೆದು ಕಳ್ಳತನ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಎನ್ನುವಂಥದ್ದು ನಿನ್ನೆ ರಾತ್ರಿ ನಂಗೆ ಗೊತ್ತಾಯಿತು. ಬಹುಶಃ ಕಾರ್ಕಳದ ಇತಿಹಾಸಕ್ಕೆ ಇದೊಂದು ದುರ್ದೈವ ಅಂತ ನಾನು ಅಂದ್ಕೊಳ್ತೇನೆ. ಪ್ರವಾಸೋದ್ಯಮದ ದೃಷ್ಟಿಯಿಂದ ಈ ಯೋಜನೆಯನ್ನು ನಾವೇನು ಆರಂಭ ಮಾಡಿದ್ವಿ, ಇದೊಂದು ನಿರ್ಜನವನ್ನು ಪ್ರದೇಶವನ್ನಾಗಿ ಮಾಡಿ ಇವತ್ತು ಕಳ್ಳರು ಒಕ್ಕುವ ತನಕವೂ ಕೂಡ ಕಾಂಗ್ರೆಸ್ ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಇದಕ್ಕೆ ಅವರೇ ಕಾರಣ. ಈ ಯೋಜನೆಯನ್ನು ವಿವಾದವನ್ನಾಗಿಸಿಕೊಂಡು ಇದರಲ್ಲಿ ಇನ್ನೇನೋ ರಾಜಕೀಯ ಮಾಡಬೇಕು ಅನ್ನುವಂಥ ಹುನ್ನಾರವನ್ನು ಸ್ಥಳೀಯ ಕಾಂಗ್ರೆಸ್ಸಿಂದ ಹಿಡಿದ್ರು ಎಲ್ಲರೂ ಕೂಡ ಇದನ್ನು ಮಾಡಿದರು. ಮಾನ್ಯ ಜಿಲ್ಲಾಧಿಕಾರಿಗಳು 2023 ಅಕ್ಟೋಬರ್ 10ನೇ ತಾರೀಕು, ಅಕ್ಟೋಬರ್ 4ನೇ ತಾರೀಕು, 2023 ಅಕ್ಟೋಬರ್ 4ನೇ ತಾರೀಕು ಇದರ ಮೂರ್ತಿಯ ಮಾರ್ಪಾಡನ್ನು ಮಾಡಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟಿದ್ದಾರೆ. ನಾನು ಮತ್ತೆ ಉಲ್ಲೇಖ ಮಾಡ್ತೇನೆ. ಅಕ್ಟೋಬರ್ 4, 2023 ಮಾನ್ಯ ಜಿಲ್ಲಾಧಿಕಾರಿಗಳು ಮೂರ್ತಿಯನ್ನು ಮಾರ್ಪಾಡು ಮಾಡಬೇಕು ಅಂತೇಳಿ ಲಿಖಿತ ಆದೇಶವನ್ನು ಕೊಟ್ಟಿದ್ದರು. ಆ ಆದೇಶದ ಅನ್ವಯವೇ ಈ ಎಲ್ಲ ಚಟುವಟಿಕೆಗಳು ಕೂಡ ನಡೆದಿತ್ತು. ಇದನ್ನು ಗಾಳಿಗೆ ತೂರಿ ಇದನ್ನು ವಿವಾದವನ್ನಾಗಿ ಅವತ್ತಿಂದ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅದರ ಪರಿಣಾಮವಾಗಿ ಇವತ್ತಿನ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಇಲ್ಲಿ ಒಳಗೆ ಬಂದಾಗ ನಮಗನ್ಸುತ್ತೆ, ಬರೀ ಕಳ್ಳತನ ಮಾತ್ರ ಅಲ್ಲ, ಇನ್ಯಾವುದೋ ಅನೈತಿಕ ಚಟುವಟಿಕೆಗಳು ನಡೆಯುವಂಥ ತಾಣ ಇದಾಗತ್ತೆ, ಇನ್ಯಾರೋ ಬೇರೆ ಬೇರೆ ರೀತಿಯಾಗಿ ಸಮಾಜಕ್ಕೆ ಪೂರಕ ಅಲ್ಲದಂಥ ಚಟುವಟಿಕೆಗಳಿಗೆ ಈ ತಾಣ ಆಗ್ಬಿಡ್ಬೋದೇನನ್ನುವಷ್ಟು ಮಟ್ಟಿಗೆ ಕಸಕಡ್ಡಿಗಳು ಬೆಳೆದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ, ಏನು 4.5 ಕೋಟಿ ರೂಪಾಯಿ ಹಣವನ್ನು ಇದಕ್ಕೆ ಬಿಡುಗಡೆ ಮಾಡಲಿಕ್ಕೆ ಬಾಕಿ ಇತ್ತು, ಅಂದರೆ BJPಯ ಸರ್ಕಾರದ ಕಾಲದಲ್ಲಿ ಮಂಜೂರಾತಿ ಆಗಿತ್ತು, ನೀವು ಬಿಡುಗಡೆ ಮಾಡಲಿಕ್ಕೆ ಬಾಕಿ ಇಟ್ಟಿದ್ರಿ. ಇದನ್ನು ತಕ್ಷಣ ಬಿಡುಗಡೆ ಮಾಡಿ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಲಿಕ್ಕೆ ಸರ್ಕಾರ ಮೊದಲನೇ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಬೇಕು. ಎರಡನೇದು, ನಾನು ಜಿಲ್ಲಾಡಳಿತಕ್ಕೆ ಹೇಳೋದು, ನೀವೇ ಜಿಲ್ಲಾಡಳಿತವೇ ಇದಕ್ಕೆ ಅನುಮತಿಯನ್ನು ಕೊಟ್ಟ ನಂತರ ಈಗ ಯಾಕೆ ಸುಮ್ಮನೆ ಕೂತಿದ್ದೀರಿ? ಇದಕ್ಕೆ ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತವಾದಂಥ ಅವಕಾಶವನ್ನು ಕೊಡಿ. ನೀವು ವಿವಾದ ಏನು ಬೇಕಾದ್ರೆ ಬಗೆಹರಿಸ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ. ಸಾರ್ವಜನಿಕ ಪ್ರವೇಶಕ್ಕೆ ಮುಕ್ತ ಅವಕಾಶವನ್ನು ಕೊಟ್ಟು ಇಲ್ಲಿ ಕಾರ್ಯಕ್ರಮಗಳನ್ನ ನಡೀಲಿಕ್ಕೆ ಅವಕಾಶವನ್ನು ಕೊಡಬೇಕು. ಮತ್ತು ಯಾರು ಇದರ ವಿವಾದಗಳನ್ನು ಮಾಡಿ ಅನಗತ್ಯ ಅಪಪ್ರಚಾರಗಳನ್ನು ಮಾಡಿದ್ರು ಅವರು ಬೇಷರತ್ತಾಗಿ ಇದಕ್ಕೆ ಕ್ಷಮೆಯನ್ನು ಕೇಳಿ ವಾಪಸ್ ಹೋಗ್ಬೇಕಿದ್ರಿಂದ. ನನಗನ್ಸೋದು ಧರ್ಮಸ್ಥಳದಲ್ಲಿ ಒಂದು ಬುರುಡೆ ಗ್ಯಾಂಗು, ಇಲ್ಲಿ ಒಂದು ಫೈಬರ್ ಗ್ಯಾಂಗು, ಇವೆಲ್ಲವೂ ಕೂಡ ಒಂದು ಅಪಪ್ರಚಾರವನ್ನು ಮಾಡುವಂಥ ಗ್ಯಾಂಗ್ಗಳಲ್ಲಿ ಇರುವಂಥದ್ದು. ಅದರ ಪರಿಣಾಮವಾಗಿ ಈ ಪರಿಸ್ಥಿತಿ ಇವತ್ತು ಇಲ್ಲಿ ನಿರ್ಮಾಣ ಆಗಿದ್ದು ಅಂತ ನಂಗೆ ಅನಿಸುತ್ತೆ. ಹಾಗಾಗಿ ಇನ್ನೂ ಸಾರ್ವಜನಿಕರ ತಾಳ್ಮೆ ಕಟ್ಟೆ ಹೊಡಿಲಿಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿರುವಂಥದ್ದು ಅಗತ್ಯ ಇದೆ. ನಾನು ಶಾಸಕನಾಗಿ ವಿವಾದಗಳಾದಂಥ ಸಂದರ್ಭದಲ್ಲಿ ಸುಮ್ಮನೆ ಇದ್ದೆ, ಬೇರೆ ಬೇರೆ ಸಂದರ್ಭಗಳಲ್ಲಿ, ಯಾಕೆಂದರೆ ಎಲ್ಲವೂ ದಾಖಲೆಗಳ ಪ್ರಕಾರ ನಡೆದಿದ್ದು, ಯಾವುದೂ ಬಾಯಿ ಮಾತಿನಲ್ಲಿ ನಡೆದಿರೋದಲ್ಲ. ಇವತ್ತು 2.5 ವರ್ಷದ ಬಳಿಕ ಇಲ್ಲಿಗೆ ಬಂದಾಗ ಅತ್ಯಂತ ನೋವಾಗುತ್ತೆ. ಇಂಥ ಪ್ರಾಜೆಕ್ಟನ್ನು ಕಾಂಗ್ರೆಸ್ಸಿಗರು, ಕಾರ್ಕಳದ ವಿರೋಧಿಗಳು ಈ ರೀತಿಯಾದಂಥ ಪರಿಸ್ಥಿತಿ ಮಾಡಿಬಿಟ್ರಲ್ಲ ಅಂತ ನಮಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಹಾಗಾಗಿ ಸರ್ಕಾರ ಇದಕ್ಕೆ ತಕ್ಷಣ ಮಧ್ಯಪ್ರವೇಶವನ್ನು ಮಾಡಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ, ಯಾರು ಇದರ ಹಿಂದೆ ತಪ್ಪಿತಸ್ಥಿದ್ದಾರೆ ಅವ್ರ ಮೇಲೆ ತಕ್ಷಣವಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು. ಭಾಳ ಆಶ್ಚರ್ಯ ಮತ್ತು ವಿಚಿತ್ರ ಏನು ಅಂತ ಕೇಳಿದರೆ, ಪರಶುರಾಮ ವಿವಾದವನ್ನು ಸೃಷ್ಟಿ ಮಾಡಿದಂತಹ ಪರಶುರಾಮ ಅಭಿವೃದ್ಧಿಯ ಸಮಿತಿಯೇ ವಿಸರ್ಜನೆ ಆಗಿದೆ. ಈಗ ಸಮಿತಿ ವಿಸರ್ಜನೆ ಆಗಿದೆ. ಇವ್ರು ಯಾರೋ IPL PL ಹೋಗ್ತೀನಿ ಅಂತ ಹೇಳ್ತಾರೆ, ನಾವು ಅಭಿವೃದ್ಧಿಯ ಪರ ಅಂತ ಹೇಳ್ತಾರೆ. ಒಂದಕ್ಕೊಂದು ಸಂಬಂಧಗಳಿಲ್ಲದಂಥ ಪರಿಸ್ಥಿತಿ. ಹಾಗಾಗಿ ನಾನು ಸರ್ಕಾರವನ್ನು ಆಗ್ರಹ ಮಾಡುವಂಥದ್ದು, ಜಿಲ್ಲಾಡಳಿತ 2023ರಲ್ಲಿ ಏನು ನಿರ್ಧಾರವನ್ನು ತೆಗೆದುಕೊಂಡಿತ್ತು ಅದನ್ನು ಅನುಷ್ಠಾನ ಮಾಡುವಂಥ ಕಾರ್ಯವನ್ನು ಮಾಡಲಿ. ನಮ್ಮದು ಹೊಸ ಬೇಡಿಕೆ ಏನಿಲ್ಲ. ಜಿಲ್ಲಾಡಳಿತ 2023ರಲ್ಲಿ ತೆಗೆದುಕೊಂಡಂಥ ನಿರ್ಣಯ, ಆ ನಿರ್ಣಯದ ಪ್ರಕಾರವೇ ಇದು ಮುಂದುವರಿಬೇಕು ಅನ್ನುವಂಥ ಆಗ್ರಹ ನಾನು ಮಾಡ್ತಾ, ಸಾರ್ವಜನಿಕ ಮುಕ್ತ ಪ್ರವೇಶಕ್ಕೆ ಅವಕಾಶವನ್ನು ಕೊಡಬೇಕು. ನಾನಿವತ್ತು ನಮ್ಮೆಲ್ಲ ಸ್ಥಳೀಯ ಪ್ರಮುಖರ ಜೊತೆಗೆ ಮಾತುಕತೆಯನ್ನು ಮಾಡಿದ್ದೇನೆ. ನಾನಿವತ್ತು ಇದಕ್ಕೆ ಆಗ್ರಹವನ್ನು ಮಾಡ್ತೇನೆ, ನಾನು ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ನಾವು ಮುಂದಿನ ಭಾನುವಾರ, ಅಂದರೆ ನಾಡಿದ 11ನೇ ತಾರೀಕು ಭಾನುವಾರ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತೇವೆ. ಬಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಇಡೀ ಪರಿಸರವನ್ನು ಜಿಲ್ಲಾಡಳಿತ ಸ್ವಚ್ಛ ಮಾಡೋದಿಲ್ಲ ಅಂತಂದರೆ ನಾವು ಸ್ವಚ್ಛತೆಯನ್ನು ಮಾಡ್ತೇವೆ, ಮೊದಲನೇದು. ಎರಡನೇದು, ಮಕರ ಸಂಕ್ರಾಂತಿಯ ದಿನದಿಂದ ಒಂದು ತಿಂಗಳುಗಳ ಕಾಲ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡ್ತೇವೆ. ನೀವು ವಿವಾದವನ್ನು ಯಾವಾಗ ಬೇಕಾದ್ರೆ ಬಗೆಹರಿಸ್ಕೊಳ್ಳಿ, ಆದರೆ ಇದು ಸಾರ್ವಜನಿಕ ಮುಕ್ತವಾಗಿ ಸಾರ್ವಜನಿಕರು ಬರುವಂತಾಗಬೇಕು, ಜನ ಓಡಾಡುವಂತಾಗಬೇಕು. ಹಾಗಾಗಿ ಮಕರ ಸಂಕ್ರಾಂತಿಯಿಂದ ಮುಂದಿನ ಒಂದು ತಿಂಗಳುಗಳ ಕಾಲ ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತೇವೆ. ಅದಕ್ಕೆ ಜನ ಬರಬೇಕು. ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೇವೆ. 11ನೇ ತಾರೀಕು ಸ್ವಚ್ಛತೆಗೆ ದೊಡ್ಡ ಪ್ರಮಾಣದಲ್ಲಿ ಸ್ವಚ್ಛತೆಗೆ ಕರೆಯನ್ನು ಕೊಡ್ತೇವೆ. ಇದಕ್ಕೆ ಸಂಪೂರ್ಣವಾದಂಥ ಅನುಮತಿಯನ್ನು ಜಿಲ್ಲಾಡಳಿತ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ನೀವು ಪ್ರತಿಮೆ ಎಲ್ಲಿ ವಿವಾದ ಇದೆ ಆ ಪ್ರತಿಮೆಗೆ ನೀವು ಅವಕಾಶವನ್ನು ನಿರಾಕರಣೆ ಮಾಡಿದ್ರೆ ಜಿಲ್ಲಾಡಳಿತಕ್ಕೆ ಬಿಟ್ಟಿದ್ದು. ಆದರೆ ಒಳಗಡೆ ಮ್ಯೂಸಿಯಮಿಗೆ ಹೋಗ್ಬೋದು, ಒಳಗಡೆ ನಮ್ಮದು ಸ್ಟುಡಿಯೋ ಇದೆ, ಆ ಸ್ಟುಡಿಯೋ ನೋಡಲಿಕ್ಕೆ ಅವಕಾಶ ಇದೆ, ಸ್ವಚ್ಛಂದವಾದಂಥ ಪರಿಸರ ಇದೆ, ಕೆಳಗಡೆ ಕ್ಯಾಂಟೀನ್ ಇದೆ, ಆಡಿಟೋರಿಯಂ ಇದೆ, ಇಲ್ಲೆಲ್ಲವೂ ಕೂಡ ಕಾರ್ಯಕ್ರಮಗಳನ್ನು ಮಾಡ್ಬೋದು. ಹಾಗಾಗಿ ಮತ್ತು FIRನಲ್ಲಿ FIR ಆಗಿ ಚಾರ್ಜ್ ಶೀಟನ್ನು ಸರ್ಕಾರ ಮಾಡ್ತು. ಆ ಚಾರ್ಜ್ ಶೀಟ್ನಲ್ಲೇ ಸರ್ಕಾರ ಸ್ಪಷ್ಟ ಹೇಳಿದೆ, ನಾನು ಹೇಳಿರೋದಲ್ಲ. ಚಾರ್ಜ್ ಶೀಟ್ನಲ್ಲಿ ಹೇಳಿರೋದೇನು, ಇದು ಫೈಬರ್ ಅಲ್ಲ ಅನ್ನುವಂಥದ್ದು ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟ ಆಗಿದೆ. ವಿವಾದಗಳಿರುವಂಥದ್ದು ಅಲ್ಲೇ ಇದ್ದಿದ್ದು. ಚಾರ್ಜ್ ಶೀಟ್ನಲ್ಲಿ ಅಲ್ಲ ಅಂತ ಆದ ನಂತರ ಇನ್ನೇನು ವಿವಾದ ಇದೆ? ಮತ್ತು ಸಮಿತಿಯೇ ವಿಸರ್ಜನೆ ಆಗಿದೆ. ಯಾರು ಕಂಪ್ಲೇಂಟನ್ನು ಕೊಟ್ಟಿದ್ರು ಅವರೇ ಇದನ್ನು ವಿಸರ್ಜನೆಯನ್ನು ಮಾಡಿದ್ದಾರೆ ಆ ಸಮಿತಿಯನ್ನು. ಹಾಗಾಗಿ ಇನ್ನೇನು ಉಳಿದಿಲ್ಲ ಇದರಲ್ಲಿ. ಹಾಗಾಗಿ ಇನ್ನು ರಾಜಕೀಯ ಮಾಡೋದನ್ನು ಬಿಟ್ಟು ಕಾರ್ಕಳದ ಅಭಿವೃದ್ಧಿಯ ದೃಷ್ಟಿಯಿಂದ ಮಸ್ತಕಾಭಿಷೇಕ ಎದುರುಗೊಳ್ತಾ ಇರುವಂಥ ಸಂದರ್ಭದಲ್ಲಿ ಪ್ರವಾಸಿಗರು ಹತ್ತಾರು ಕಡೆಗಳಲ್ಲಿ ಕಾರ್ಕಳಕ್ಕೆ ಬರುವಂತಾಗಬೇಕು. ಇದಕ್ಕೆ ನೀವು ಮಾಡಬೇಕು. ಯಾರು ಇದರ ಹಿಂದೆ ಅನಗತ್ಯವಾದಂಥ ವಿವಾದಗಳನ್ನು ಮಾಡಿ, ಅಪಪ್ರಚಾರಗಳನ್ನು ಮಾಡಿ ಬೇಳೆ ಬೇಯಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದರು, ದಯಮಾಡಿ ಇವರೆಲ್ಲರೂ ಕೂಡ ಹಿಂದೆ ಸರೀರಿ. ಬೈಲೂರಿನ ಜನ, ನೀರೆಯ ಜನ, ಯರ್ಲಪಾಡಿಯ ಜನ, ಕುಕ್ಕುಂದೂರಿನ ಈ ಪರಿಸರದ ಜನ ಇದನ್ನು ಕೈಗೆತ್ಕೊಳ್ತಾರೆ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾವು ಚಾಲನೆಯನ್ನು ಕೊಡ್ತೀವಿ. ಇದಕ್ಕೆ ಜಿಲ್ಲಾಡಳಿತ ಅನುಮತಿಯನ್ನು ಕೊಡಬೇಕು ನಾನು ಹೇಳ್ತೇನೆ. ಅಕಸ್ಮಾತ್ ನಾವು ಮಾಡ್ಲಿಕ್ಕೆ ನೀವು ಅನುಮತಿ ಕೊಡಲ್ಲ ಅಂದರೆ Kannada ಮತ್ತು ಸಂಸ್ಕೃತಿ ಇಲಾಖೆ ಅಥವಾ ಪ್ರವಾಸೋದ್ಯಮ ಇಲಾಖೆ, ಅದು ಜಿಲ್ಲಾಡಳಿತ ಅವ್ರು ಮಾಡಲಿ ಇದನ್ನು. ನೀವು ಮಾಡಲ್ಲ ಅಂದರೆ ನಾವು ಮಾಡ್ತೀವಿ. ಮೊದಲನೇದು 11ನೇ ತಾರೀಕಿನೊಳಗೆ ನೀವು ಸ್ವಚ್ಛತೆಗೆ ನೀವು ರೆಡಿ ಆಗಬೇಕು. ಇಲ್ಲಾಂದ್ರೆ ನಾವು ಸ್ವಚ್ಛತೆ ಮಾಡ್ತೇವೆ. ಸಾವಿರಾರು ಜನ ಬಂದು ನಾವು ಸ್ವಚ್ಛತೆ ಮಾಡ್ತೇವೆ. ಇಲ್ಲ ಕಾರ್ಯಕ್ರಮಗಳನ್ನು ಅವ್ರು ಮಾಡಲಿ, ಅವ್ರು ಮಾಡಲ್ಲ ಅಂದರೆ ನಾವು ಮಾಡ್ತೇವೆ. ನೀವು ಮಾಡಲ್ಲ ನಮಗೂ ಬಿಡಲ್ಲ ಅಂತಂದರೆ ನಿಮಗೂ ಅದರಲ್ಲಿ ಉದ್ದೇಶ ಏನಿರುತ್ತೆ ಅರ್ಥ ಆಗಬೇಕು. ಆ ಹಿನ್ನೆಲೆಯಲ್ಲಿ ಸರ್ಕಾರ ತಮಕೊಳ್ಬೇಕು ಅಂತ ನಾನು ಅಲ್ಲ. ಇದರಲ್ಲಿ ನಾನು ತುಂಬ ರಾಜಕಾರಣ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕೆಂತಂದರೆ ಸ್ಥಳೀಯ ಕಾಂಗ್ರೆಸ್ಸಿಗರಿಗೆ ಪ್ರವಾಸೋದ್ಯಮ ಬೇಕಾಗಿರಲಿಲ್ಲ, ಸ್ಥಳೀಯ ಕಾಂಗ್ರೆಸ್ಸಿನ ಮುಖಂಡರಿಗೆ ಅಭಿವೃದ್ಧಿ ಬೇಕಾಗಿರಲಿಲ್ಲ, ಸ್ಥಳೀಯ ಕಾಂಗ್ರೆಸ್ಸಿಗರಿಗೆ karkala ಪ್ರಸಿದ್ಧಿ ಆಗಬೇಕು ಅಂತ ಬೇಕಾಗಿರಲಿಲ್ಲ. ಅವರಿಗೆ ಬೇಕಾಗಿದ್ದಿದ್ದು ಅಸೂಯೆ, ಅವರಲ್ಲಿದ್ದಿದ್ದು ದ್ವೇಷ. ಈ ಕಾರಣಕ್ಕೋಸ್ಕರ ಈ ವಿವಾದಗಳು ಪ್ರಾರಂಭ ಆಯಿತು. ಮತ್ತು ಸ್ವತಃ ಉಪಮುಖ್ಯಮಂತ್ರಿಗಳೇ ಕಾರ್ಕಳಕ್ಕೆ ಬಂದಾಗ ಮುಂದಿನ ಚುನಾವಣೆ ತನಕ ಇದನ್ನು ಉಳಿಸ್ಕೊಳ್ತೀವಿ ಅಂತ ಹೇಳಿದರು. ನಾನು ಹಿಂದೆನೂ ಹೇಳಿದ್ದೆ, ಪರಶುರಾಮ ಥೀಮ್ ಪಾರ್ಕ್ BJPಗೆ ಚುನಾವಣೆ ವಿಷಯ ಅಲ್ಲ. ಪರಶುರಾಮ ಥೀಮ್ ಪಾರ್ಕ್ ಕಾರ್ಕಳದ ಪ್ರವಾಸೋದ್ಯಮ BJPಗೆ, ಪರಶುರಾಮ ಥೀಮ್ ಪಾರ್ಕ್ ಕಾರ್ಕಳದ ಅಭಿವೃದ್ಧಿ. ನಮಗಿದು ಚುನಾವಣೆ ವಿಷಯ ಅಲ್ಲ. ಚುನಾವಣೆ ವಿಷಯ ಅವ್ರದ್ದಾಗಿರ್ಬೋದು, ನಮಗಲ್ಲ. ನಮಗಿದು ಅಭಿವೃದ್ಧಿ, ನಮಗಿದು ಪ್ರವಾಸೋದ್ಯಮ. ಈ ಹಿನ್ನೆಲೆಯಲ್ಲಿ ನಾವು ಇದಕ್ಕೆ 11ನೇ ತಾರೀಕಿಂದ ಚಾಲನೆ ಕೊಡ್ತೇವೆ. ಜಿಲ್ಲಾಡಳಿತ ಇದಕ್ಕೆ ಅನುಮತಿಯನ್ನು ಕೊಡಬೇಕು.